ಸರ್ ನನ್ನ ಹೆಸರು ಪವಿತ್ರ ಅಂತ ನಾನು ಮದುವೆಯಾಗಿ ಇಪ್ಪತ್ತು ವರ್ಷ ಆಗಿದೆ ಸರ್ ನನ್ನ ಹಸ್ಬೆಂಡು ಡಿಸೆಂಬರ್ ಇಪ್ಪತ್ತೆರಡನೇ ಸ ತಾರೀಕು ಆತ್ಮಹತ್ಯೆಗೆ ಟ್ರೈ ಮಾಡಿದ್ರು ಸಡನ್ನಾಗಿ ನಾವು ಪೊಲೀಸ್ನವ್ರನ್ನ ಕರೆಸಿ ಡೋರ್ ಉಡಿಸಿ ಒಳಗಡೆ ಹೋಗ್ಬಿಟ್ಟು ಸೆವೆಂಟಿ ಫೈವ್ ಪರ್ಸೆಂಟ್ ಜೀವ ಹೋಗಿತ್ತು ಸರ್ ಸದ್ಯ ಸಂಜೀವಿನಿ ಆಸ್ಪಿಟಲ್ಗೆ ದಾಖಲೆ ಮಾಡಿ ಇಪ್ಪತ್ತ್ಮೂರನೇ ತಾರೀಕು ಬೆಳಗ್ಗೆ ಹತ್ತು ಕಾಲಿಗೆ ನನ್ನ ಗಂಡ ತೀರ್ಕೊತಾರೆ ಹತ್ತು ನಿಮಿಷಕ್ಕೆ ಪೊಲೀಸ್ ಸ್ಟೇಷನಿಂದ ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಸ್ಟೇಷನಿಂದ ಕಾಲ್ ಬರುತ್ತೆ ಬನ್ನಿ ಅಂತ ನಾನು ನನ್ನ ಮಕ್ಕಳು ಹೋಗ್ತೀವಿ ಸರ್ ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಸ್ಟೇಷನ್ಗೆ ಅಲ್ಲಿ ಲಾರಿಸ್ಟ ನನ್ನ ಮೈದುನ ತ್ರಿಮೂರ್ತಿ ನಮ್ಮ ಆಜ್ನಿ ಗಂಡ ನಾಗರಾಜ್ ನನ್ನ ಗಂಡನ ಫ್ರೆಂಡ್ ಸ್ವಾಮಿ ಎಲ್ಲ ಸೇರಿಕೊಂಡು ನನ್ನ ಮೇಲೆ ಇಲ್ಲದೇ ಇರೋ ಬ್ಲ್ಯಾಕ್ ಮೇಲ್ಗಳೆಲ್ಲ ಮಾಡಿ ಇಲ್ಲದೇ ಇರೋ ಅಲಿಗೇಷನ್ಸ್ ಮಾಡಿ ನನಗೂ ನನ್ನ ಮಕ್ಕಳಿಗೆ ಚಿತ್ರ ಹಿಂಸೆ ಕೊಟ್ಟಿದ್ದಾರೆ ಸರ್ ಸ್ಟೇಷನ್ ಒಳಗಡೆ ನಾಲ್ಕು ಅವರ್ ತುಂಬ ಚಿತ್ರ ಹಿಂಸೆ ಮಾಡಿ ನನ್ನ ಹೆಸರಿಗೆ ನನ್ನ ಗಂಡ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಮನೆಯನ್ನು ದಾನಪತ್ರವಾಗಿ ಮಾಡಿಕೊಟ್ಟಿದ್ರು ಕುರ್ಬರಹಳ್ಳಿಯಲ್ಲಿ ಇದ್ದಿದ್ದ ಮನೆನ ಆ ಮನೆ ವಾಪಸ್ ಬರ್ಸ್ಕೊಳ್ಳೋವರೆಗೂ ಬಿಟ್ಟಿಲ್ಲ ಸರ್ ತುಂಬ ಹಿಂಸೆ ಕೊಟ್ಟು ಒಬ್ಬರು ನನ್ನ ನಿನಗೆ ಕೇಸ್ ಮಾಡಿಸಿ ಜೈಲಿಗೆ ಹಾಕ್ಸ್ತೀವಿ ಅಂತ ಒಬ್ಬರು ನನಗೆ ಜಡ್ಜ್ಗು ನನ್ನ ಮೈದುನ ಬಂದು ನಾನು ಕೋರ್ಟಲ್ಲಿ ಕೆಲಸ ಮಾಡೋದು ನನಗೆ ಆ ಜಡ್ಜ್ ಗೊತ್ತು ಈ ಜಡ್ಜ್ ಗೊತ್ತು ನಿನಗೂ ನಿನ್ನ ಮಕ್ಕಳು ಹೆಂಗೆ ನೆಮ್ಮದಿಯಾಗಿ ಬದುಕ್ತೀರ ನೋಡ್ತೀವಿ ಇಲ್ಲಾಂದರೆ ಸಿಗ್ನೇಚರ್ ಮಾಡಿಕೊಡು ನೀನು ಅಂತ ಸಿಗ್ನೇಚರ್ ಬಲವಂತವಾಗಿ ಸಿಗ್ನೇಚರ್ ಮಾಡಿಸ್ಕೊಂಡಿದ್ದಾರೆ ಸರ್ ನನ್ನ ಹತ್ರ ನನ್ನ ಮಕ್ಕಳು ಹೋಗಿ ಬೇಡ್ಕೊಂಡ್ರು ಏನಿಲ್ಲ ಸರ್ ನಾನು ನನ್ನ ನಾ ನಾನಾಗಲಿ ನಮ್ಮ ಅತ್ತೆ ಮಾವಾಗಲಿ ಯಾವುದೇ ದೂರು ದಾಖಲಿಸಿ ದಾಖಲಿಸೇ ಇರಲಿಲ್ಲ ಯು ಡಿ ಆರ್ ಆದಮೇಲೆ ನನ್ನ ನಾದಿನಿ ಗಂಡ ನಾಗರಾಜ್ ಏನು ಮಾಡಿದ್ರು ಮೀಡಿಯಾನ ಕರೆಸಿ ಸುಳ್ಳು ಆರೋಪ ಮಾಡಿದ್ದಾರೆ ಸರ್ ನನಗೆ ಬೇರೆಯವ್ರ ಜೊತೆ ನೈತಿಕ ಸಂಬಂಧ ಇದೆ ಅಂತ ಆ ಥರ ಎಲ್ಲ ಆರೋಪ ಮಾಡಿದ್ದಾರೆ ಆ ನಾಗರಾಜೇ ನನ್ನ ಹತ್ರ ಕೆಟ್ಟದಾಗಿ ನಡ್ಕೊತಿದ್ರು ಮನೇನಲ್ಲಿ ಅಸಭ್ಯವಾಗಿ ನಡ್ಕೊತಿದ್ದನ್ನು ನನ್ನ ಗಂಡನ ಹತ್ರ ನಮ್ಮ ನಾದ್ನಿ ಹತ್ರ ಹೇಳಿದ್ದೆ ಸರ್ ಈ ವಿಚಾರಕ್ಕೆ ನನ್ನ ಮೇಲೆ ಮೀಡಿಯಾ ಮುಂದೆ ಈ ಥರ ಹಾಗೆ ತೀರಿಸ್ಕೊಂಡಿದ್ದಾರೆ ಸರ್ ಆಸ್ತಿಗೋಸ್ಕರನೇ ಇದೆಲ್ಲ ಪ್ಲಾನ್ ಮಾಡಿದ್ದಾರೆ ಸರ್ ನಮ್ಮ ಮನೆಯಲ್ಲಿ ರೆಕಾರ್ಡರ್ ಇಡಿಸಿದ್ದಾರೆ ನಾನು ಮಾತಾಡೋದೆಲ್ಲ ಕೇಳಿಸ್ಕೊಳಕ್ಕೆ ನನಗೂ ನನ್ನ ಗಂಡಂಗೆ ಜಗಳ ತಂದಿಟ್ಟಿದ್ದೆ ಇವರು ಮೂರು ಜನ ಸರ್ ಪ್ರತಿಯೊಂದು ವಿಚಾರನೂ ಮನೆಯಲ್ಲಿ ಏನೇನು ಎ ಟು ಝೆಡ್ ನಡೆಯುತ್ತೋ ಪ್ರತಿಯೊಂದು ವಿಚಾರನೂ ತಿಳ್ಕೊಂಡಿದ್ದಾರೆ ಸರ್ ನನ್ನ ಗಂಡಂಗೆ ಸ್ವಂತಿಕೆಯಿಂದ ಬದುಕೋಕೆ ಬಿಟ್ಟಿಲ್ಲ ಸರ್ ಇವರು ಡ್ರಿಂಕ್ಸ್ ಮಾಡಿಸೋದೆಲ್ಲ ಅಭ್ಯಾಸ ಮಾಡಿಸಿ ಡ್ರಿಂಕ್ಸ್ ಮಾಡಿಸಿ ಕಳಿಸಿ ನನಗೆ ನನ್ನ ಮಕ್ಕಳು ಮೇಲೆ ಮಾನಸಿಕ ದೈಹಿಕ ಅಲ್ಲೇ ಮಾಡಿಸಿದ್ದಾರೆ ಸರ್ ಹೇಳ್ಕೊಟ್ಟು ಹೇಳ್ಕೊಟ್ಟು ನಾಗರಾಜನವರು ನಿನ್ನ ಗಂಡಸಲ್ವೇನೋ ಹೆಂಡತಿ ಹೆಸ್ರಿಗೆ ಮನೆ ಮಾಡ್ಕೊಟ್ಟಿದ್ಯೇನೋ ನಿನ್ನ ಗಂಡಸಲ್ವೇನೋ ನಮ್ಮತ್ತವರಾಗಿದ್ದರೆ ಹಾಕೊಂಡು ಸತ್ತೋಗ್ತಿದ್ವಿ ಕಣೋ ಹಾಗೆ ಹೀಗೆಲ್ಲ ಹೇಳ್ಕೊಟ್ಟು ಅವ್ರನ್ನ ಸೂಸೈಡ್ ಮಾಡೋ ಥರ ಪ್ರಚೋದನೆ ಮಾಡಿದ್ದಾರೆ ಸರ್ ಸೂಸೈಡ್ ಮಾಡ್ಕೊಳ್ಳೋ ಥರ ಮೆಂಟಲಿ ಡಿಸ್ಟರ್ಬ್ ಮಾಡಿದ್ದಾರೆ ಸರ್ ನನ್ನ ಹೆಸರು ಬಂದಿದೆ ಅನ್ನೋ ಆ ವಿಚಾರಗಳು ಗೊತ್ತಾದ ಮೇಲೆ ಅವ್ರ ಮನೆಯವರೆಲ್ಲ ಮೆಂಟಲಿ ಟಾರ್ಚರ್ ಮಾಡಿದ್ದಾರೆ ಸರ್ ಮನೆ ವಾಪಸ್ ತಗೋ ಮನೆ ವಾಪಸ್ ತಗೋ ಅಂತ ನಾನು ಮಾರ್ಕೊಂಡ್ಬಿಡ್ತೀನಿ ಅಂತ ಸರ್ ನಾನು ಯಾಕೆ ಮಾರ್ಕೊಂಡ್ಲಿ ನನಗೆ ನನ್ನ ತಂದೆದಿದ್ದೆ ನನ್ನ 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 ಅಣ್ಣ ಅಷ್ಟು ದುಡಿತ ನನ್ನ ಅಣ್ಣ ನನಗೆ ಮೂರು ಕೋಟಿ ಪ್ರಾಪರ್ಟಿ ಮಾಡಿಕೊಟ್ಟಿದ್ದು ಇದೆಲ್ಲ ಯಾ ನನಗೆ ಬೇಕಿಲ್ಲ ಸರ್ ಅವ್ರ ಮನೆ ನನ್ನ ಮಕ್ಕಳಿಗೋಸ್ಕರ ಸರ್ ಅದು ಮನೆ ನಾನು ದಾನಪತ್ರ ಮಾಡ್ಕೊಬೇಕಾದ್ರೂ ಹೇಳಿದ್ದೆ ಮಕ್ಕಳಿಗೋಸ್ಕರನೇ ಅದು ಯಾವತ್ತಿದ್ರು ಅಂತ ಇವರು ಅದನ್ನು ಸಹಿಸಿಲ್ಲ ಸರ್ ನಾನು ಇವ್ರಗಳ ಹತ್ರ ಹೋಗಿ ಭಿಕ್ಷೆ ಬೇಡಬೇಕು ನಾನು ನನ್ನ ಮಕ್ಕಳು ಹತ್ರ ಭಿಕ್ಷೆ ಬಿಡಬೇಕನ್ನೋ ಇಂಟೆನ್ಷನ್ ಇಂದ ಈ ಥರ ನಮ್ಮ ನನ್ನ ಹೆಸರುಳೆದಿದ್ದು ಮನೇನ ಅವ್ರ ಹೆಸರಿಗೆ ಐನೂರು ರೂಪಾಯಿ ಕರಾರ್ ಪತ್ರ ಮುಂಚೆನೆ ರೆಡಿ ಮಾಡ್ಕೊಂಡು ತಂದು ಸಿಗ್ನೇಚರ್ ಮಾಡಿಸ್ಕೊಂಡಿದ್ದಾರೆ ಸರ್ ಸ್ಟೇಷನಲ್ಲಿ ಐವತ್ತು ಜನ ಲಾರಿ ಸ್ಟ್ಯಾಂಡ್ ಅವ್ರನ್ನೆಲ್ಲ ಐವತ್ತರವತ್ತು ಜನ ಕೂಡಾಕಿ ನನ್ನ ಮೇಲೆ ನನ್ನ ಮಕ್ಳ ಮೇಲೆ ದಬ್ಬಾಳಿಕೆ ಮಾಡಿಸಿ ಬಲವಂತವಾಗಿ ಹಿಂಸೆ ಕೊಟ್ಟಿದ್ದಾರೆ ಸರ್ ನಾಲ್ಕು ಅವರ್ ತುಂಬ ಟಾರ್ಚರ್ ಮಾಡಿದ್ದಾರೆ ಸರ್ ಸ್ಟೇಷನಲ್ಲಿ ಈಗಲೂ ಅಷ್ಟೇ ಸರ್ ಇದು ಇನ್ಸಿಡೆಂಟ್ಗಳಾದಮೇಲೆ ಮಾನಸಿಕವಾಗಿ ತುಂಬ ಟಾರ್ಚರ್ ಮಾಡ್ತಿದ್ದಾರೆ ಸರ್ ಈ ಮಾ ನನ್ನ ನನಗೆ ಆಗಲಿ ನನ್ನ ಮಕ್ಳಿಗಾಗಲಿ ಮಾನಸಿಕವಾಗಿ ದೈಹಿಕವಾಗಿ ಏನೇ ಅಲ್ಲೇ ಆಗಿ ನಮ್ಮ ಪ್ರಾಣಕ್ಕೆ ನನಗೂ ನನ್ನ ಮಕ್ಕಳು ಪ್ರಾಣಕ್ಕೆ ಕೂತ್ ಬಂದರೆ ನೇರವಾಗಿ ನನ್ನ ಮೈದುನ ತ್ರಿಮೂರ್ತಿ ನನ್ನ ಅಗ್ನಿ ಗಂಡ ನಾಗರಾಜ್ ನನ್ನ ಗಂಡನ ಫ್ರೆಂಡ್ ಸಿದ್ಧರಂಗಸ್ವಾಮಿ ನೇರ ಕಾರಣ ಆಗ್ತಾರೆ ಸರ್ ಇದಕ್ಕೆಲ್ಲ ಸರ್ ನಾಗರಾಜನವರು ತುಂಬ ಫ್ಯಾಮಿಲಿಗಳನ್ನ ಹಿಂಗೆ ಹಾಳು ಮಾಡಿದ್ದಾರೆ ಸರ್ ನಮ್ಮ ರಿಲೇಷನ್ ನಮ್ಮ ಅಲ್ಲಿ ತುಂಬ ಫ್ಯಾಮಿಲಿಗಳಿಗೆ ಹಿಂಗೆ ಡ್ರಿಂಕ್ಸ್ ಅಭ್ಯಾಸ ಮಾಡಿಸೋದು ಇಲ್ಲದೆ ಇರೋದನ್ನೆಲ್ಲ ಹೇಳ್ಕೊಡೋದು ಮನೇಲಿ ಜಗಳ ಮಾಡಿಸೋದು ಸುಮಾರು ಜನ ಹ್ಯಾಂಗ್ ಮಾಡ್ಕೊಳ್ಳೋ ಥರನೇ ಮಾಡಿದ್ದಾರೆ ಸರ್ ನಾಗರಾಜನವರು ಸರ್ ಇದೇ ಸರ್ ದುಡ್ಡುಗಳು ಮಾಡೋ ದುಡ್ಡುಗಳು ಮಾಡೋ ಉದ್ದೇಶ ಸರ್ ಹಿಂಗೆ ಇನ್ನೊಬ್ರು ಮನೆ ಹಾಳು ಮಾಡೋದು ದುಡ್ಡು ಮಾಡೋದು ಸಾಲ ಕೊಡಿಸೋದು ಟಾರ್ಚರ್ ಮಾಡೋದು ಬಡ್ಡಿ ತಗೊಳ್ಳೋದು ಈ ಥರ ಉದ್ದೇಶಗಳು ಸರ್ ನನ್ನ ನಾದನಿ ಗಂಡ ಸರ್ ನಮ್ಮ ಗಂಡನ ತಂಗಿ ಗಂಡ ಸರ್ ನಾಗರಾಜನವರು ಸರ್ ನಾನು ಇಪ್ಪತ್ತು ಜನವರಿ ಇಪ್ಪತ್ತೆರಡನೇ ಸಾರೀಕ್ ತಾರೀಕು ಇವರು ಮೂರು ಜನದ ಮೇಲೂ ನಾನು ಎಫ್ ಐ ಆರ್ ಮಾಡಿಸಿದ್ದೀನಿ ಸರ್ ಮತ್ತು ನಾನು ಇವರು ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ನಾನು ದೂರು ದಾಖಲೆ ದಾಖಲೆ ಮಾಡಿದ್ದೀನಿ ಮತ್ತು ನಾನು ನನ್ನ ಗಂಡ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕಿಂತ ಮೂರು ದಿವಸ ಮುಂಚೆ ಮೂರು ದಿವಸ ನಾನು ಗೋಕರ್ಣಗೆ ಹೋಗಿದ್ದೆ ನಮ್ಮ ತಂದೆದು ವರ್ಷದ್ದು ಕಾರ್ಯ ಆಯಿತು ಅಂತ ಆ ಟೈಮಲ್ಲಿ ನನ್ನ ಮನೇಲಿ ಒಡವೆಗಳನ್ನ ಹದಿನೈದು ಲಕ್ಷದ ಒಡವೆಗಳನ್ನ ನನ್ನ ಎಲ್ಲ ಡಾಕ್ಯುಮೆಂಟ್ಸು ನಂದು ಪ್ರತಿಯೊಂದು ಡಾಕ್ಯುಮೆಂಟ್ಸು ನನ್ನದು ಏನೇನು ಎ ಟು ಝೆಡ್ ಡಾಕ್ಯುಮೆಂಟ್ಸು ಹೆಚ್ಚಿದ್ದಾರೆ ಸರ್ ಮತ್ತು ನನ್ನ ಗಂಡನ ಡಾಕ್ಯುಮೆಂಟ್ಸು ಒಂದು ಇಲ್ಲ ಒಂದು ಎ ಟಿ ಎಮ್ ಕಾರ್ಡ್ ಇಲ್ಲ ಒಂದು ಚೆಕ್ಬುಕ್ ಇಲ್ಲ ಒಂದು ಎಲ್ ಐ ಸಿ ಡಾಕ್ಯುಮೆಂಟ್ಸ್ ಇಲ್ಲ ಮನೆ ಮು ಮನೆ ನನ್ನ ಹೆಸರು ಇಡ್ ಮಾಡಿಕೊಟ್ಟಿದ್ರಲ್ಲ ಸರ್ ಆ ಪತ್ರನೂ ಹೆಚ್ಚಿದ್ದಾರೆ ಸರ್ ಪ್ರತಿಯೊಂದು ಹೆಚ್ಚಿದ್ದಾರೆ ಸರ್ ಮನೆಯಲ್ಲಿ ಹುಡ್ಕೋಣ ಅಂದರೆ ಒಂದು ಡಾಕ್ಯುಮೆಂಟ್ ಇಲ್ಲ ಸರ್ ಏನೂ ನನಗೆ ಈಗ ಮೇನ್ ಡಾಕ್ಯುಮೆಂಟ್ಗಳು ರಿಕವರಿ ಮಾಡಿಸಿ ಕೊಡ್ಸಿ ಮಾಡಿಸಿ ಕೊಡಲಿ ಸರ್ ನನಗೆ ನಾನು ಅದೇ ಮೇಯ್ ನಾನು ಏನು ಕೆಲಸ ಮಾಡೋಕ್ಕೂ ಆಗ್ತಾ ಇಲ್ಲ ಸರ್ ನನ್ನ ಮುಂದಕ್ಕೆ ನನ್ನ ಮಕ್ಕಳು ಭವಿಷ್ಯಕ್ಕೋಸ್ಕರ ನಾನು ಏನು ಕೆಲಸ ಮಾಡ್ಕೊಳ್ಳೋಕ್ಕೂ ಒಂದು ಡಾಕ್ಯುಮೆಂಟ್ ಇಲ್ಲ ಸರ್ ಮನೆಯಲ್ಲಿ ಎಲ್ಲನೂ ತೆಗ್ಸಿದ್ದಾರೆ ಸರ್ ಎಲ್ಲಾನು ಹೋಗಿದ್ದಾರೆ ಲಾಕರ್ ನಾನು ಲಾಕ್ ಮಾಡ್ಕೊಂಡು ಹೋಗಿದ್ದನ್ನ ಲಾಕರ್ ಒಡೆಯೋರನ್ನ ಕರೆಸಿ ಲಾಕ್ ತೆಗ್ಸಿ ಎತ್ಕೊಂಡು ಹೋಗಿದ್ದಾರೆ ಸರ್ ಸರ್ ಪೊಲೀಸ್ ಸ್ಟೇಷನಲ್ಲಿ ಎಲ್ಲ ಏನು ತೊಂದರೆ ಇಲ್ಲ ಸರ್ ಅವರೆಲ್ಲ ಏನೇನು ಬೇಕೋ ಅದು ಮಾಡ್ತಿದ್ದಾರೆ ಸರ್ ಏನು ತೊಂದರೆ ಇಲ್ಲ ನನಗೆ ಮೈನ್ ಡಾಕ್ಯುಮೆಂಟ್ಸ್ ರಿಕವರಿ ಆಗಬೇಕು ಸರ್ ನನಗೆ ನಾನು ಹದಿನೈದು ಲಕ್ಷದ ಮೌಲ್ಯದ ಒಡವೆಗಳು ಕೊಡಿಸಬೇಕು ನನಗೆ ಡಾಕ್ಯುಮೆಂಟ್ಸ್ ರಿಕವರಿ ಆಗಬೇಕು ಸರ್ ಮಹಿಳಾ ಸರ್ ನಾನು ಕಮಿಷನರ್ ಹತ್ರನೂ ನಾನು ಫಸ್ಟ್ ಕಮಿಷ್ನರ್ ಹತ್ರನೂ ದೂರು ಕೊಟ್ಟಿದ್ದೀನಿ ನೆಕ್ಸ್ಟ್ ಮಹಿಳಾ ಆಯೋಗಕ್ಕೂ ದೂರು ಕೊಟ್ಟಿದ್ದೀನಿ ಸರ್ ನನಗೆ ಈ ಥರ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಚಿತ್ರಹಿಂಸೆ ಆಗ್ತಿದೆ ಈಗಲೂ ನನಗೆ ಈ ಶೋಷಣೆಗಳೆಲ್ಲ ತಪ್ಪಿಲ್ಲ ನನಗೆ ಆ ಥರ ನಾನು ಮಹಿಳಾ ಆಯೋಗಕ್ಕೂ ಕೊಟ್ಟಿದ್ದೀನಿ ನಂತರ ನಾನು ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದ್ದೀನಿ ಇಲ್ಲ ಸರ್ ಅವ್ರನ್ನ ಮಹಿಳಾ ಆಯೋಗದಲ್ಲಿ ಹದಿನೈದು ದಿವಸ ಆದ್ಮೇಲೆ ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ ಸರ್ ಇಲ್ಲ ಸರ್ ಏನು ಮಾಡಿಲ್ಲ ಇದಕ್ಕೆ ನಿಮಗೆ ಜೀವನ ಅದಕ್ಕೇನಾದರೂ ಬೇರೆ ಇರ್ತೀಯಾ ಮೇಡಮ್ ನೀವು ಕೆಲಸ ಮಾಡೋಕ್ಕೆ ನಿಮ್ಮಲ್ಲಿ ಏನಾದ್ರು ಸರ್ ನಾನು ಇವಾಗ ಎಲ್ಲೋಗಿ ಏನು ಕೆಲಸ ಮಾಡೋಕ್ಕೂ ಸರ್ ಟಿ ನನಗೆ ಏನು ಸರ್ಟಿಫಿಕೇಟ್ಸು ಇಲ್ಲ ಮತ್ತು ನನ್ನನ್ನು ಎಲ್ಲ ಮೀಡಿಯಾದಲ್ಲಿ ಪ್ರಸಾರ ಮಾಡಿ ನನ್ನ ಮಾನಹಾನಿ ಮಾಡಿದ್ದಾರೆ ಸರ್ ನನಗೆ ಎಲ್ಲೋಗಕ್ಕೂ ನಾನು ನನ್ನ ಮಕ್ಕಳು ಇನ್ನೂ ಸಫರ್ ಆಗ್ತಾ ಇದ್ದೀವಿ ಸರ್